ನಮಸ್ಕಾರ ಎಲ್ರಿಗೂ, welcome back. ಹೊಸ ವಿಡಿಯೋದಲ್ಲಿ ನಾವು KSRTC ಬಸ್ನ ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಇದು ನ್ಯೂ ಆಗಿರುತ್ತೆ, ಇದು 2024ರಲ್ಲಿ ಹೊಸ ಮೂಡ್ ಆಗಿರುತ್ತೆ. ನಿಮಗೆ ಬೇಕಂತಂದ್ರೆ ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ನೋಡ್ಕೋಬೋದು ನೀವು ಲಿವರಿ ಇಲ್ಲಿ ಸಖತ್ತಾಗಿ ಆ್ಯಡ್ ಮಾಡಿದ್ದೀವಿ. ಇಲ್ಲಿ ಸೈಡಲ್ಲಿ ಹಸಿರೇ ಉಸಿರು ಅಂತಂದು ಒಂದು ಬರೆದಿದ್ದೀವಿ. ನೆಕ್ಸ್ಟ್ ಇಲ್ಲಿ ಇದು ಸಿಂಧನೂರು ಟು ಗಂಗಾವತಿ ಆಗಿರುತ್ತೆ, ಇದು ರಾಯಚೂರು ಬಸ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿ ನೀವು ಇದನ್ನು ಡೌನ್ಲೋಡ್ ಮಾಡ್ಕೋಬೇಕಂತಂದರೆ ಇಲ್ಲಿ ಒಂದು ಬಸ್ಸಿಗೆ ಏನೇನು ಆ್ಯಡ್ ಮಾಡಿದ್ದಾನೆ ನೋಡ್ಕೊಂಬಿಡೋಣ. ಇಲ್ಲಿ ಮೇಲೆ ಒಂದು ಮೂರು ಬಟನ್ ಕಾಣಿಸ್ತವೆ, ನೋಡ್ಕೋಬೋದು. ಇದು ಫಸ್ಟ್ ಬಟನ್ ಆನ್ ಮಾಡಿತ್ತು ಅಂತಂದರೆ ಇಲ್ಲಿ ಮುಂದ್ಗಡೆ ಒಂದು ಬಾನಟ್ ಇರುತ್ತಲ್ಲ, ಅದನ್ನು ಆನ್ ಆಗುತ್ತೆ. ಓಕೆ, ಮ್ಯಾಕೆ ಇರುತ್ತೆ, ನೋಡ್ಕೊರಿ. ಇವಾಗ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈ ಥರ ಒಂದು ಬಟನ್ ಮೇಲಕ್ಕೆ ಆ್ಯಡ್ ಆಗುತ್ತೆ. ನೆಕ್ಸ್ಟ್ ಅದೇ ಬಟನ್ ಕ್ಲಿಕ್ ಮಾಡಿದರೆ ಇಲ್ಲಿ ಸೈಡಲ್ಲಿ ಪ್ಯಾಸೆಂಜರ್ ಮತ್ತು ನಿಮ್ಮ ಗ್ಲಾಸ್ ಕೂಡ ಓಪನ್ ಆಗುತ್ತೆ, ನೋಡ್ಕೋರಿ. ಈ ಥರ ಕ್ಲಿಕ್ ಮಾಡಿಕೊಂಡ್ರೆ ಪ್ಯಾಸೆಂಜರ್ಸ್ ಮತ್ತು ನಿಮ್ಮ ಗ್ಲಾಸ್ ಕೂಡ ಓಪನ್ ಆಗುತ್ತೆ. ನೆಕ್ಸ್ಟ್ ಇನ್ನು 2 ನಂಬರ್ ಬಟನ್ ಇದೆಯಲ್ಲ, ಅದನ್ನೇ ಕ್ಲಿಕ್ ಮಾಡಿಕೊಂಡ್ರೆ ಇದನ್ನು ಡ್ರೈವರ್ಸ್ ಪಕ್ಕ ಒಂದು ಡೋರ್ ಇದೆ, ಅದನ್ನು ಓಪನ್ ಆಗುತ್ತೆ, ನೋಡ್ಕೋರಿ. ಈ ಥರ ಆ್ಯಡ್ ಆಗುತ್ತೆ, ಈ ಥರ ಒಂದು ಇರುತ್ತೆ. ನೆಕ್ಸ್ಟ್ ಇಲ್ಲಿ ಮೂರನೇ ಬಟನ್ ಕ್ಲಿಕ್ ಮಾಡಿದರೆ ಇಲ್ಲಿ ವೀಲ್ಸ್ ಕೂಡ ಚೇಂಜ್ ಆಗುತ್ತೆ, ನೋಡ್ಕೋಬೋದು. ಓಕೆ, ಇವಾಗ ಮತ್ತೆ ಈ ಮೂಡ್ನ ಕ್ರಿಯೇಟ್ ಮಾಡಿದವ್ರ ನೇಮ್ ಬಂದುಬಿಟ್ಟು ಸೀದಾ ನನ್ನ ಟೆಲಿಗ್ರಾಮಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ಅವ್ರ ಚಾನಲ್ ಲಿಂಕ್ ಸಿಗುತ್ತೆ, ಅಲ್ಲಿ ಹೋಗಿ ಈ ಮೂಡ್ನ ನೀವು ಡೌನ್ಲೋಡ್ ಮಾಡ್ಕೋಬೋದು. ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಏನು ಕಾರಣ ಅಂತಂದರೆ ಇಲ್ಲಿ ನನ್ನ ಚಾನಲಲ್ಲಿ ಕೊಡೋಕ್ಕಾಗಿಲ್ಲ ಏನೋ ಒಂದು ಕಾರಣಕ್ಕೆ, ಅದು ಬಿಡಿ. ಇವಾಗ ಅವ್ರ ಚಾನಲ್ಗೆ ಹೋಗಿ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿರಿ. ಹಾಗೆ ನಮ್ಮ ಚಾನಲ್ ಯಾರೂ ಲೈಕ್ ಮಾಡ್ಕೊಂಡಿಲ್ಲ, ಲೈಕ್ ಮಾಡ್ಕೊಳ್ಳಿ. ಹಾಗೆ ಇದನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದಂತ ಈಸಿಯಾಗಿ ಹೇಳ್ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಕೆಳಗಡೆ ಇಲ್ಲಿ ಡಿಸ್ಕ್ರಿಪ್ಷನ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಡೈರೆಕ್ಟಾಗಿ ಈ ಥರ ಓಪನ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಎರಡು ಲಿವ್ರಿ ಸಿಗ್ತವೆ, ನೋಡ್ಕೋಬೋದು ನಿಮಗೆ. ಇಲ್ಲಿ ಒಂದು ಲಿವ್ರ್ ಮೇಲೆ ಕ್ಲಿಕ್ ಮಾಡಿಕೊಂಡು 3 ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಇಲ್ಲಿ ಸೇವ್ ಟು ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇದು ಒಂದು ಡೌನ್ಲೋಡ್ ಆಗುತ್ತೆ. ಇದು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳಿ. ಇಲ್ಲಿ ಎರಡು ಲಿವರ್ ಸಿಗ್ತವೆ, ನಿಮಗೆ ಯಾವ್ದು ಬೇಕಿದ್ದರೂ ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಮೇನಾಗಿ ಮೂಡ್ ಬೇಕಾಗುತ್ತೆ. ಇಲ್ಲಿ KSRTC mode ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡಿಕೊಂಡು ನಾನು ಆವಾಗಲೇ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಈ ಥರ ಬರುತ್ತೆ. ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ಈ ಥರ ಡೌನ್ಲೋಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಲ್ಲ, ಈ ಥರ ಬರುತ್ತೆ. ಇನ್ನು ಇಲ್ಲಿ ಕ್ಲಿಕ್ ಮಾಡ್ಕೊರಿ, ಅದ್ರ ಮೇಲೆ ಕೆಳಗಡೆ ಕ್ಲಿಕ್ ಮಾಡ್ಕೊಂಡ ನಂತರ ಈ ಥರ ಒಂದು ಆಪ್ಷನ್ ತೋರಿಸುತ್ತೆ. ಇಲ್ಲಿ ಕ್ರೋಮ್ ಮೇಲೆ ಕ್ಲಿಕ್ ಮಾಡ್ಕೊರಿ, ಈ ಥರ ಒಂದು ಡೈರೆಕ್ಟಾಗಿ ಬರುತ್ತೆ. ನೆಕ್ಸ್ಟ್ ಇಲ್ಲಿ 3 ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊರಿ ಫಸ್ಟದಾಗಿ. ಅದನ್ನ ಇಲ್ಲಿ ರೀನೇಮ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇದನ್ನು ಇಲ್ಲಿ ಎಲ್ಲ ಬ್ಯಾಕ್ ಮಾಡ್ಕೊರಿ ಎಲ್ಲಷ್ಟು. ಇಲ್ಲಿ KSRTC ಅಂತ ಬರ್ಕೊರಿ. ನೆಕ್ಸ್ಟ್ ಈ ಥರ ಮಾಡೋದ್ರಿಂದ ಅಲ್ಲಿ ಮೂಡಲ್ಲಿ ನಿಮಗೆ ಗೇಮಲ್ಲಿ ಜಲ್ದಿ ಸಿಕ್ಬಿಡುತ್ತೆ. ಓಕೆ, ಈ ಥರ ಮಾಡಿಕೊಂಡು ಇಲ್ಲಿ ಸೇಮ್ ಡೈರೆಕ್ಟಾಗಿ ನಿಮ್ಮ ಗೇಮನ್ನು ಓಪನ್ ಮಾಡ್ಕೊರಿ. ಓಕೆ, ನೆಕ್ಸ್ಟ್ ಇಲ್ಲಿ ಮೂಡ್ ಮೇಲೆ ಕ್ಲಿಕ್ ಮಾಡ್ಕೊರಿ ಕೆಳಗಡೆ. ಆಮೇಲೆ ಇಲ್ಲಿ ಇಂಪೋರ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಡಿವೈಸ್ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೀವು ಅವಾಗೇನು ಇಲ್ಲಿ ಎಡಿಟ್ ಮಾಡ್ಕೊಂಡ್ರಲ್ಲ ನಿಮಗೆ ನಿಮ್ಮ ಫೈಲಲ್ಲಿ ಬಂದುಬಿಡುತ್ತೆ. ಓಕೆ, ಇಲ್ಲಿ ಫೈಲಲ್ಲಿ ನೋಡ್ಕೊರಿ ನಿಮ್ಗೆ ಎಲ್ಲಿರುತ್ತೆ ಅದು KSRTC ಅಂತ ಬರ್ಕೊಂಡ್ರಲ್ಲ ಇಲ್ಲಿದೆ ನೋಡ್ಕೋಬೋದು. ಅದ್ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಜಸ್ಟ್ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ ನಂತರ ಈ ಥರ ಬರುತ್ತೆ. ಇಲ್ಲಿ ಯೂಸ್ ಮನಿ ಮತ್ತು ಫ್ರೀ ಕೇಳುತ್ತೆ ನಿಮಗೆ. ಇಲ್ಲಿ ಫ್ರೀ ಅಂತ ಹೊತ್ಕೊಂಡು ನೆಕ್ಸ್ಟ್ ಇಲ್ಲಿ ಈ ಥರ ಆ್ಯಡ್ ಆಗಿದೆ. ನೆಕ್ಸ್ಟ್ ಇಲ್ಲಿ ಈ ಥರ ಬರುತ್ತೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ಗೋ ಟು ಗ್ಯಾಲರಿ ಮೇಲೆ ಕ್ಲಿಕ್ ಮಾಡ್ಕೊರಿ ಡೈರೆಕ್ಟಾಗಿ. ಇಲ್ಲಿ ಚೇಂಜ್ ಮಾಡ್ಕೊತ ಹೋಗಿ ನಿಮ್ಮ ಬಸ್ ಸಿಗುತ್ತೆ, ಅಲ್ಲಿ ಆ್ಯಡ್ ಆಗಿರುತ್ತೆ. ಓಕೆ, ಈ ಥರ ಬಂದಿರುತ್ತೆ ನೋಡ್ಕೊರಿ. ಇಲ್ಲಿ ನೆಕ್ಸ್ಟ್ ಇಲ್ಲಿ ಯೂಸ್ ಅಂತ ಕೆಳಗಡೆ ಒಂದು ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಇಲ್ಲಿ ಮೇಲೆ ಪೇಂಟ್ ಚಿತ್ರ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡು ನೆಕ್ಸ್ಟ್ ನೀವು ಲಿವರಿಯನ್ನು ಇಲ್ಲಿ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಅಲೋ ಇದ್ದರೆ ಅಲೋ ಕೊಟ್ಕೊಂಡು ಇಲ್ಲಿ ಮಿಡಲ್ ಒಂದು ಬ್ರೌಸ್ ಲಿವರಿ ಅಂತ ಇದೆ ಒಂದು ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಡಿವೈಸ್ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಅವಾಗೇನು ಲಿವರಿನ ಏನು ಡೌನ್ಲೋಡ್ ಮಾಡ್ಕೊಂಡ್ರಲ್ಲ ನೀವು, ಅಲ್ಲೇ ಇದನ್ನು ಇಲ್ಲಿ ಇಂಪೋರ್ಟ್ ಮಾಡ್ಕೊಂಬಿಟ್ರೆ ಅದು ಕರೆಕ್ಟಾಗಿ ಆ್ಯಡ್ ಆಗುತ್ತೆ. ಇಲ್ಲಿ ನಿಮಗೆ ಸಿಗುತ್ತೆ, ಅಲ್ಲಿ ನೋಡ್ಕೋಬೋದು. ಓಕೆ, ನೀವು ಅವಾಗೇನು ಆ್ಯಡ್ ಮಾಡ್ಕೊಂಡ್ರಲ್ಲ ಅದನ್ನೇನ ಕ್ಲಿಕ್ ಮಾಡಿಕೊಂಡ್ರೆ ಡೈರೆಕ್ಟಾಗಿ ನಿಮಗೆ ಈ ಥರ ಆ್ಯಡ್ ಆಗುತ್ತೆ, ನೋಡ್ಕೋಬೋದು. ಒಂದು ಬಸ್ ಸಿಗುತ್ತೆ ಇಲ್ಲಿ. ನೆಕ್ಸ್ಟ್ ಇಲ್ಲಿ ಇದಾದಮೇಲೆ ಇಲ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡಿಕೊಂಡು ಫ್ರೀ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈ ಬಸ್ ನಿಮಗೆ ಮೂಡ್ ಸಿಗುತ್ತೆ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ವಿ. ನೀವು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮುಂದಗಡೆ ನಿಮಗೆ ಸ್ಟೋರಿ ಆಗಿ ವಿಡಿಯೋ ಬರ್ತವೆ, ಫುಲ್ ಎಂಟರ್ಟೈನ್ಮೆಂಟ್ ಆಗಿ ವಿಡಿಯೋ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗೋಣಂತ. ಓಕೆ, ಬಾಯ್, ನಮಸ್ಕಾರ.
I would never play.